ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಿಂದಿನ ವ್ಲಾಗಲ್ಲಿ ನಾವು ಡಾಲ್ಫಿನ್ ನೋಸ್ ವ್ಯೂ ಪಾಯಿಂಟನ್ನು ನೋಡಿದ್ದನ್ನು ನೀವು ನೋಡಿದ್ರಿ. ಇದು ಅದರ ನೆಕ್ಸ್ಟ್ ಪಾರ್ಟ್ ಅಂತಲೇ ಹೇಳ್ಬೋದು. ಅಲ್ಲಿ ನಾವು ನೋಡಿಕೊಂಡು ಹಾಗೆ ಅಲ್ಲೊಂದು ಟೀ ಕುಡ್ಕೊಂಡು ಹಾಗೆ ಮುಂದೆ ಬಂದ್ವಿ. ಇಲ್ಲಿ ಟೀ ಎಸ್ಟೇಟ್ಗಳು ಸಿಗತ್ತೆ. ಇಲ್ಲಿ ನಾವು ಅಲ್ಲಿಯ ಜನರ ಡ್ರೆಸ್ಸನ್ನೆಲ್ಲ ಹಾಕ್ಕೊಂಡು ಫೋಟೋಸ್ ತೆಗೆಸ್ಕೊಳ್ಬೋದು. ನಮಗೆ ದಾರಿ ಮಧ್ಯೆ ಅಲ್ಲಲ್ಲಿ ಮೂರ್ನಾಲ್ಕು ಕಡೆ ಸಿಗತ್ತೆ, ನಿಂತ್ಕೊಂಡಿರ್ತಾರೆ. ಡ್ರೆಸ್ಸು ಮತ್ತು ಫೋಟೋಸ್ ಎರಡನ್ನ ನೀವು ಕಂಪಲ್ಸ್ ಅಂದರೆ ಬರೀ ಡ್ರೆಸ್ ಮಾತ್ರ ಕೊಡಲ್ಲ, ನಾವು ಫೋಟೋಸ್ ತೆಗೆಸ್ಕೊಳ್ತೀವಿ ಅಂದರೆ ಕೊಡಲ್ಲ. ಡ್ರೆಸ್ಸು ಮತ್ತು ಫೋಟೋಸ್ ಎರಡನ್ನೂ ನೀವು ತೊಗೊಳ್ಬೇಕಾಗತ್ತೆ. ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ ಕೆಲವೊಂದು ಕಡೆ, ಕೆಲವೊಂದು ಕಡೆ ಟೂ ಫಿಫ್ಟಿ ಮಾಡ್ತಾರೆ. ನಾವು ಒಂದೆರಡು ಕಡೆ ಕೇಳಿದ್ವಿ, ಒಂದು ಕಡೆ ಟೂ ಫಿಫ್ಟಿ ಅಂದರು, ಆಮೇಲೆ ಇನ್ನೊಂದು ಕಡೆ ಟೂ ಹಂಡ್ರೆಡ್ಗೆ ನಾವು ಮಾಡಿಸಿದ್ವಿ. ಅದಾದಮೇಲೆ ಇನ್ನೊಂದು ಕಡೆ ಒನ್ ಫಿಫ್ಟಿ ಇತ್ತು. ಬಟ್ ಅಲ್ಲಿ ಫೋಟೋ ಸೈಜ್ ಸ್ವಲ್ಪ ಚಿಕ್ಕದಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಅದಕ್ಕೋಸ್ಕರನೇ ನಾವು ಕೂಡ ಮಧ್ಯದಲ್ಲಿ ನಿಂತ್ಕೊಂಡಿದ್ದೀವಿ. ನಾನು ಮತ್ತು ನನ್ನ ತಂಗಿ ಇಬ್ಬರೇ ಅಲ್ಲಿ ಡ್ರೆಸ್ ತೊಗೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಅದರ ಕ್ಲಿಪ್ಪಿಂಗ್ಸನ್ನು ಕೂಡ ನಾನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ನಾನು ಮತ್ತು ನನ್ನ ತಂಗಿ ಇಲ್ಲಿ ಮಧ್ಯೆ ಮಧ್ಯೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡ್ವಿ ಇಲ್ಲಿ, ಬಟ್ ಪರ್ಫೆಕ್ಟಾಗಿ ಆಮೇಲೆ ಮಾಡೋ ಥರ ಆಗಲಿಲ್ಲ. ಆದರೂ ಸಾಧ್ಯವಾದಷ್ಟು ಮಾಡ್ಕೊಂಡ್ವಿ ವಿಡಿಯೋನ. ಮುಂದೆ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ನೀವು ಯೂಟ್ಯೂಬ್ ಶಾರ್ಟ್ಸಲ್ಲಿ ನೋಡ್ಬೋದು. ಇವಾಗ ಇಲ್ಲಿ ಇದೇ ರೀತಿ ಎಲ್ಲ ಕಡೆ ಸುತ್ತಾ ಇದ್ದೀವಿ. ಹಾಗೆಯೇ ನಮ್ಮ ಭಾವ ಇಲ್ಲಿ ಫೋಟೋಸ್ ಎಲ್ಲ ತೆಗೆದು ಕೊಡ್ತಾ ಇದ್ದಾರೆ, ನಮ್ಮ ಮನೆಯವ್ರು ಇಲ್ಲಿಂದ ವೀಡಿಯೋ ಮಾಡ್ತಾ ಇದ್ದಾರೆ. ಹಾಗಾಗಿ ಎರಡೂ ಮೂಮೆಂಟ್ಗಳು ಕೂಡ ಇಲ್ಲಿ ಕ್ಯಾಪ್ಚರ್ ಆಗಿದೆ. ಹಾಗೆಯೇ ತುಂಬ ಜನ ಅಲ್ಲಿ ನಿಲ್ಲಿಸಿದ್ರು. ಮೇಲ್ಗಡೆ ತನಕ ಕೂಡ ನಾವು ಹೋಗ್ಬೋದು ಬೇಕಿದ್ದರೆ. ನಿಮಗೆ ಟೈಮ್ ಇದ್ದರೆ ನೀವು ಆರಾಮಾಗಿ ಮೇಲ್ಗಡೆ ಎಲ್ಲ ಹೋಗಿ ಸುತ್ತಾಡಿಕೊಂಡು ಬರ್ಬೋದು. ಡ್ರೋನ್ ಇದ್ರಂತೂ ಸಖತ್ ವೀಡಿಯೋ ಶೂಟ್ ಮಾಡ್ಕೋಬೋದು. ಮೇಲ್ಗಡೆಯಿಂದೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾವು ಇಲ್ಲೇ ಫೋನಲ್ಲೇ ಫೋಟೋಸ್ ಎಲ್ಲ ತೆಕ್ಕೊಳ್ತಾ ಇದ್ದೀವಿ. ನಾವು ಡ್ರೆಸ್ ತಗೊಂಡಾಗ ಅವರು ಕ್ಯಾಮ್ರಾದಲ್ಲೇ ಫೋಟೋ ತೆಗೆದು ಪ್ರಿಂಟೌಟ್ ಕೊಡ್ತಾರೆ ನಮಗೆ ತಕ್ಷಣವೇ. ಅದಕ್ಕೆ ನಮಗೆ ಟೂ ಹಂಡ್ರೆಡ್ ಚಾರ್ಜ್ ಮಾಡಿದ್ರು ಒಬ್ಬರಿಗೆ. ಇವಾಗ ನೋಡಿ ನಾವು ಡ್ರೆಸ್ ಹಾಕ್ಕೊಂಡಿದ್ದೀವಿ. ಇವಾಗ ಆಲ್ರೆಡಿ ನಂದು ಫೋಟೋಸ್ ಎಲ್ಲ ತೆಗೆದು ಆಯಿತು. ಇವಾಗ ನನ್ನ ತಂಗಿದು ಫೋಟೋ ತೆಗಿತಾ ಇದ್ದಾರೆ. ಆವಾಗ ನಾನಿಲ್ಲಿ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಡ್ರೆಸ್ ಕೊಡ್ತಾರೆ ಅವರು. ಅದು ಮಾಡಿಕೊಂಡು ಒಂದು ಎರಡು ಮೂರು ಫೋಟೋ ತೆಗಿತಾರೆ. ಅದರಲ್ಲಿ ನಾವು ನಮ್ಗೆ ಯಾವ್ದು ಬೇಕು ಅಥವಾ ಮೂರು ಬೇಕಾ ಏನು ಅಂತ ಸೆಲೆಕ್ಟ್ ಮಾಡಿಕೊಂಡು ಹೇಳಿದ್ರೆ ಪ್ರಿಂಟೌಟ್ ತೆಗೆದು ಕೊಡ್ತಾರೆ. ಒಂದು ಫೋಟೋಗೆ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಬರೀ ಸಾಫ್ಟ್ ಕಾಪಿ ಒಂದೇ ಕೊಡಲ್ಲ, ನಾವು ಪ್ರಿಂಟೌಟ್ ಕಂಪಲ್ಸರಿ ತೊಗೊಳ್ಳೇಬೇಕು ಅಂತ ಹೇಳ್ತಾರೆ. ಇವಾಗ ಅವ್ರದ್ದೆಲ್ಲ ತೆಗೆದಾಯಿತು. ನಾನು ಕೂಡ ಹಾಗೆ ಒಂದು ಪುಟಾಣಿ ವಿಡಿಯೋ ಮಾಡಿಕೊಂಡೆ. ನಮ್ಮ ಮನೆಯವ್ರು ಬೇಗ ಬನ್ನಿ ಮತ್ತೆ ಜಾಸ್ತಿ ಚಾರ್ಜ್ ಮಾಡಿದ್ರೆ ಕಷ್ಟ ಅಂತ ಹೇಳ್ತಾಯಿದ್ರು ಇಲ್ಲಿ. ಇವಾಗ ಇದೆಲ್ಲ ಆದಮೇಲೆ ಅಲ್ಲಿಂದ ನಾವು ಹೋಗಿದ್ದು ಅಲ್ಲೊಂದು ಟೀ ಫ್ಯಾಕ್ಟ್ರಿ ಇದೆ, ಅಲ್ಲಿ ವಿಸಿಟ್ ಮಾಡಿದ್ವಿ. ಅಲ್ಲಿ ಟೀ ಎಲೆಯಿಂದ ಟೀ ಪೌಡರ್ ತನಕ ಹೇಗೆಲ್ಲ ಪ್ರೊಸೆಸ್ ಮಾಡ್ತಾರೆ ಅನ್ನೋದನ್ನು ನಾವು ನೋಡ್ಬೋದು. ಅಲ್ಲಿ ಟಿಕೆಟ್ ಇರುತ್ತೆ, ಟಿಕೆಟ್ ತೊಗೊಂಡ್ರೆ ಆಯಿತು.
ಟಿಕೆಟ್ ತೊಗೊಂಡ್ರೆ ನಮಗೆ ಕಂಪ್ಲೀಟಾಗಿ ಟೀ ಎಲೆ ಕಟ್ ಮಾಡಿದ ನಂತರ ಟೀ ಪೌಡ್ರ್ ಆಗೋ ತನಕನೂ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಅದನ್ನು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದನ್ನು ನೋಡೋದಕ್ಕೋಸ್ಕರ ನಾವಿವಾಗ ಇಲ್ಲಿಂದ ಮುಂದೆ ಸಾಗ್ತಾ ಇದ್ದೀವಿ. ಅದನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಅದಕ್ಕೂ ಕೂಡ ಟಿಕೆಟ್ ಇರುತ್ತೆ. ನಾನು ಎಷ್ಟಂತ ಮರ್ತು ಬಿಟ್ಟಿದ್ದೀನಿ, ಮೋಸ್ಟ್ಲಿ ಏಯ್ಟಿ ರುಪೀಸ್ ಅಂತ ಅಂದ್ಕೊಳ್ತೀನಿ. ಇವಾಗ ಇಲ್ಲೆಲ್ಲ ಫೋಟೋಸ್ ಎಲ್ಲ ತೆಗೆದುಕೊಂಡಾಯಿತು, ವೀಡಿಯೋ ತೆಗೆಸ್ಕೊಂಡಾಯಿತು. ಬನ್ನಿ ಇವಾಗ ಟೀ ಫ್ಯಾಕ್ಟ್ರಿಗೆ ಹೋಗೋಣ. ಇವಾಗ ಟಿಕೆಟ್ ಎಲ್ಲ ತೊಗೊಂಡಾಗಿದೆ. ಗೈಡ್ ಬರ್ತಾರೆ, ವೇಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬ್ರೋಕ್ಲೈನ್ ಫ್ಯಾಕ್ಟ್ರಿಗೆ ನಾವು ಹೋಗಿದ್ದು. ಇವಾಗ ನಾವು ಒಳಗಡೆ ಎಂಟರ್ ಆಗ್ತಾ ಇದ್ದೀವಿ. ಎಂಟರ್ ಆದ ತಕ್ಷಣ ನಮಗೆ ಅಲ್ಲಿ ಅವರೇ ಅಲ್ಲಿನೇ ಕೆಲಸ ಮಾಡುವಂಥ ಒಬ್ಬರು ಗೈಡ್ ಇರ್ತಾರೆ. ಅವರು ನಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ತಮಿಳಲ್ಲಿ ಹೇಳಲ್ಲ ಅಂತ ಕೇಳಿದ್ರು, ಆಮೇಲೆ ಬೇಡ ಅಂದ ತಕ್ಷಣ ಹಿಂದಿ ಆಪ್ಷನ್ ತೊಗೊಂಡ್ವಿ ನಾವು. ಕನ್ನಡ ಬರ್ತಾ ಇರಲಿಲ್ಲ ಅವ್ರಿಗೆ, ಅದಕ್ಕೋಸ್ಕರ. ಬನ್ನಿ ನಿಮಗೂ ಕೂಡ ತೋರಿಸ್ತೀನಿ ಹೇಗಿದೆ ಅಂತ.
Tea factory madam, अभी नाइन्टी इयर्स पुराना वाला फैक्ट्री है। इधर को मामूल चाय के लिए प्रोसेसिंग, घर के लिए हम लोग नॉर्मल पीती है ना दाना वाला चाय। टोटली the चाय पत्ती चार टाइप मैडम। प्लांट के लिए एक ही है प्लांट। सो एक ही है प्लांट के लिए प्लकिंग के लिए प्रोसेसिंग के लिए भी थोड़ा सा डिफरेंस आया। First he white tea, second stage green tea. White tea सुना है madam? First flush only. So white tea का ज़्यादा प्रोसेसिंग नहीं है, सन ड्राइड। उसको से बेनिफिट्स ज़्यादा है, prevention cancer, B P, sugar problem, kidney stone, heart pumping, blood circulation also controlled white tea. Second two leaf for green tea. Green का processing steaming, crushing, roasting for weight loss. Third be normal traditional. So now traditional tea processing, granules tea, C T C tea. So C T C means crushing, tearing, curling, cut, tear and curl. So garden be the first stage tea leaves are plucking, then wash it, keep it for twelve hours here. So inside pura blower coming, hot and cold fan, dry. Okay, so after drying, there's so many opener boxes there. We take two fifty kilograms leaf directly box inside shifting. Down floor be crushing forty minutes. You can see the second stage. Please.
Ground flooring ಬರಬೇಡ, ಅದೇ ಅಲ್ಲಿ ಅದೇ
ಓಡಿ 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 ಓಡಿ.
Crusher madam. Crusher, crusher.
ಕ್ರಷರಾ?
तो ऊपर से पत्ता डाल दिया ना, वो पत्ती पूरा पाइप के इधर से आया। चालीस मिनट को क्रश करेगा। क्रश होने के बाद इधर से टर्लिंग करेगा, four and five pieces of cut करेगा। कटिंग होने के बाद इसका ड्रम है ना, ड्रम में वन आवर फॉर कर्लिंग करेगा। कर्लिंग होने के बाद directly roasting dryer. Madam, no allowed madam, it is roasting sir, dryer, conventional dryer. इसका temperature for ninety five to hundred degree Celsius. Uh, within twenty minutes the black tea is ready. Receiving sir,
ಅಲ್ಲಿ ಟೀ ಎಲೆಯಿಂದ ಪೌಡ್ರ್ ಆಗೋ ತನಕ ಹೆಂಗೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಆದಮೇಲೆ ನಮಗೆಲ್ಲ ಮುಂದೆ ಅವ್ರದ್ದೇ ಒಂದು ರೆಸ್ಟೋರೆಂಟ್ ಇರುತ್ತೆ. ಅಲ್ಲಿ ನಮಗೆ ಐದು ತರಹದ ಟೀಯನ್ನು ಟೇಸ್ಟ್ ಮಾಡೋಕ್ಕೆ ಕೊಡ್ತಾರೆ. ಅಂದರೆ ಲೆಮನ್ ಟೀ ಆ ಥರ, ಜಿಂಜರ್ ಟೀ ಆ ಥರ ಟೇಸ್ಟ್ ಮಾಡೋದಕ್ಕೆ ಸ್ವಲ್ಪ ಕೊಡ್ತಾರೆ. ಅದು ಪ್ಯೂರ್ ವೆಜ್ ರೆಸ್ಟೋರೆಂಟ್, ಹಾಗಾಗಿ ಅಲ್ಲೇ ತಿಂಡಿ ಕೂಡ ಮಾಡ್ಕೊಳ್ಳೋಣ ಅಂದ್ಕೊಂಡು ಅಂತ ಅಂದ್ಕೊಂಡ್ವಿ. ತಿಂಡಿ ಅಂದರೆ ತುಂಬ ಆಪ್ಷನಲ್ಲಿ ಏನಿರಲ್ಲ, ಮ್ಯಾಗಿ ಇರುತ್ತೆ, ಹಾಗೆಯೇ ಬಜ್ಜಿ ಅಂದರೆ ಬಾಳೆಕಾಯಿ ಬಜ್ಜಿ ಆ ಥರ ಎಲ್ಲ ಇರುತ್ತೆ ಆಪ್ಷನ್ನು. ಬಟ್ ನಾವು ಟೀ ಟೇಸ್ಟ್ ಮಾಡ್ದಂಗೂ ಆಗುತ್ತೆ ಅಂತ ಹೋಗಿದ್ವಿ. ಆಮೇಲೆ ಅಲ್ಲೇ ತಿಂಡಿ ಮಾಡೋಣ ಅಂತ ಡಿಸೈಡ್ ಆದ್ವಿ. ಮತ್ತೆ ಸಿಟಿಗೆ ಹೋಗ್ಬಿಟ್ಟು ಅಲ್ಲಿ ರೆಸ್ಟೋರೆಂಟ್ ಹುಡುಕಿ ಅಲ್ಲಿಂದ ಮತ್ತೆ ನಮ್ಮ ಪ್ರಯಾಣ ಮುಂದುವರ್ಸೋದಕ್ಕೆ ತುಂಬ ಟೈಮ್ ಆಗುತ್ತೆ ಅಂತ ಇಲ್ಲೇ ಮ್ಯಾಗಿ ತಿನ್ನೋದಕ್ಕೆ ಡಿಸೈಡ್ ಮಾಡಿದ್ವಿ. ಟೂ ಬೈ ಫೋರ್ ತೊಗೊಂಡಿದ್ವಿ, ಆದರೂ ಕೂಡ ಸಿಕ್ಕಾಪಟ್ಟೆ ಕ್ವಾಂಟಿಟಿ ಇತ್ತು ಅಂತಲೇ ಹೇಳ್ಬೋದು. ಇವಾಗ ಟೀ ಎಲ್ಲ ಟೇಸ್ಟ್ ಮಾಡ್ತಾ ಇದ್ದೀವಿ. ಅದಾದ ನಂತರ ಇವಾಗ ಮ್ಯಾಗಿ ಕೂಡ ಬಂತು. ಮ್ಯಾಗಿ ತಿಂದ್ಕೊಂಡು ನಾವು ಮತ್ತೆ ಇಲ್ಲಿಂದ ನಮ್ಮ ಪ್ರಯಾಣ ಮುಂದುವರಿಸ್ತೀವಿ. ಹಾಗೆ ಇದರಿಂದ ಕೆಳಗಡೆ ಬರ್ತಾ ಇದ್ದಾಗೆ ಕೆಳಗಡೆ ಒಂದು ಸ್ಟ್ರಾಬೆರಿ ಫಾರ್ಮ್ ಕೂಡ ಇದೆ. ಅಲ್ಲಿ ಜಾಸ್ತಿ ಏನು ಸ್ಟ್ರಾಬೆರೀಸ್ ಎಲ್ಲ ಇರಲಿಲ್ಲ, ಬಟ್ ಸ್ಟ್ರಾಬೆರಿ ಫಾರ್ಮ್ ಅಂತ ಇತ್ತು. ಅಲ್ಲಿ ವೈನ್ಸ್ ಎಲ್ಲ ಮಾರಾಟ ಮಾಡ್ತಾಯಿದ್ರು. Strawberry wine, strawberry face pack, strawberry lipstick, lip balm ಎಲ್ಲನೂ ಇತ್ತು ಅಲ್ಲಿ. ಹಾಗೆ ನೋಡೋಕ್ಕೆ ಕೂಡ ಇತ್ತು. ಇವಾಗ ಕೆಳಗಡೆ ಬರ್ತಾ ಇದ್ದೀವಿ ಸ್ಟ್ರಾಬೆರಿ ಫಾರ್ಮ್ ನೋಡೋದಕ್ಕೆ. ಇಲ್ಲಿ ಎಂಟ್ರೆನ್ಸ್ ಫ್ರೀ ಆಗಿರುತ್ತೆ, ಬಟ್ ಅಷ್ಟೇನು ವಿಶೇಷತೆ ಅಂತ ನನಗೇನು ಅನ್ನಿಸ್ಲಿಲ್ಲ. ಸ್ಟ್ರಾಬೆರೀಸ್ ಏನು ಅಷ್ಟೊಂದು ಇರಲಿಲ್ಲ, ಒಂದು ಸ್ವಲ್ಪ ಗಿಡ ಇತ್ತು ಅಷ್ಟೇ. ಅದಾದ ನಂತರ ಅಲ್ಲಿ ಮೇಯ್ನಾಗಿ ಅವರು ಪ್ರಾಡಕ್ಟ್ಸನ್ನು ಸೇಲ್ ಮಾಡ್ತಾಯಿದ್ರು ಅಲ್ಲಿ.
ಸ್ಟ್ರಾಬೆರಿ ಸ್ಟ್ರಾಬೆರಿ ರೇಟ್ ಕೂಡ ಸಿಕ್ಕಾಪಟ್ಟೆ ಜಾಸ್ತಿನೇ ಇತ್ತು. ನಮ್ಮ ಬೆಂಗಳೂರಲ್ಲೇ ಅದಕ್ಕಿಂತ ಕಮ್ಮಿ ಸಿಗತ್ತೆ ಅಂತ ನಾವು ಹೇಳಿದಾಗ ಅದೆಲ್ಲ ಕೆಮಿಕಲ್ ಹಾಕಿ ಮಾಡಿರೋದು, ನಾವಿಲ್ಲಿ ಆರ್ಗ್ಯಾನಿಕ್ಕಾಗಿ ಮಾಡಿದ್ದು ಅಂತ ಅಂದರು. ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಜೆರೇನಿಯಮ್ಸ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ನೆಕ್ಸ್ಟ್ ನನ್ನ ಬ್ಲಾಗಲ್ಲಿ ಫುಲ್ ಜೆರೇನಿಯಮ್ ಒಂದು ಏನು ನರ್ಸರಿ ಅಂತಲೇ ಹೇಳ್ಬೋದು, ಅಲ್ಲಿ ಹೋಗಿದ್ದನ್ನು ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಸ್ಟ್ರಾಬೆರಿ ಹಾಕಿದ್ದಾರೆ. ಇಷ್ಟೇ ಗಿಡ ಇತ್ತು ನಾವು ಹೋದಲ್ಲಿ. ಆಮೇಲೆ ಮತ್ತು ಉಳಿದಿದ್ದೆಲ್ಲ ಅಲ್ಲಿ ಪ್ರಾಡಕ್ಟ್ಸನ್ನು ಸೇಲ್ ಮಾಡ್ತಾಯಿದ್ರು. ಸ್ಟ್ರಾಬೆರಿ ಬೇಸಾಗಿ ಯೂಸ್ ಮಾಡಿಕೊಂಡು ಮಾಡಿರುವಂಥದ್ದು ನ್ಯಾಚುರಲ್ ಪ್ರಾಡಕ್ಟ್ ಅಂತ ಹೇಳಿ ಮಾರಾಟ ಮಾಡ್ತಾಯಿದ್ರು. ಬಟ್ ನಾವಿನ್ನು ಪರ್ಚೇಸ್ ಮಾಡಲಿಲ್ಲ. ಇದಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ನಾವು ಇಲ್ಲಿಂದ ಎಲ್ಲಿಗೆ ಹೋದ್ವಿ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ನೀವು ನೋಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.